ಶಿವ ಶಿವ, ಇನ್ನು ಆ ಬ್ಯಾಸ್ಗೆ ಎಲ್ಲೈತು ಏನು ಕತಿನೋ. ಹಾಲು ಇಷ್ಟು ಬಿಸಿಲು ಚುರು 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 ಅಂತತಿ. ಈ ಸಿಗಣಿ ಎಲ್ಲ ತೊಗೊಂಬರೋ ಹೊತ್ತಿಗೆ ಸಾಕಾಗೋತು. ಮನಿ 2 ವಾರ ಆತು ಸಾರ್ಸೇ ಇಲ್ಲ. ಇನ್ನು ಮನಿ ಸಾರಿಸ್ಬೇಕು. ದಾರಿ ಬಿದ್ದಿದ್ದೆಲ್ಲ ಸಗಣಿ ಎತ್ಕೊಂಡ್ಬರ್ಬೇಕಲ್ಲ ಹೋಗಿ. ಇಲ್ಲೇ ಹೊರಗೆ ಸಾರಿಸ್ಬಿಡ್ತೀನಿ, ನಾಳೆ ಒಳಗಿಂದ ಪಡ್ಸಾಲಿ ಅಡಿಗೆ ಮನಿ ಸಾರಿಸ್ಕೊಂಡ್ಬಿಡ್ತೀನಿ. ಯಪ್ಪ, ಇಷ್ಟು ದಿನ ಏನೂ ಅನಿಸ್ತಿರ್ಲಿಲ್ಲ. ಈಗ ಹೊಟ್ಟೆ ಏನಿ ಒಂದಿಟ್ಟು ಕೆಲಸ ಮಾಡೋಣ ಆಯಾಸ ಆಗತ್ತೆ ನೋಡು. ಹೊಟ್ಟೆ ಆ ನಮೂನೆ ಹೆಸಿತೈತಿ. ಈಗ ಇದನ್ನ ಕೆಲಸ ಅರ್ಧಕ್ಕೆ ಬಿಟ್ಟು ಹೋದ್ನಿ ಅಂದ್ರೆ, ಸಗಣಿ ಸಾರ್ಸೋದು ಬಿಟ್ಟು ಹೋದ್ನಿ ಅಂದ್ರೆ, ಮತ್ತೆ ಏನಾರ ಒಂದಿಟ್ಟು ಹೊಟ್ಟೆ ಹಾಕೊಂಡೆ ಅಂದ್ರೆ ಬ್ಯಾಸರ ಹೋಗ್ಬಿಡ್ತೈತಿ. ಬೇಡ, ಇದನ್ನ ಕೆಲಸ ಪೂರ್ತಿಯಾಗಿ ಮುಗಿಸ್ತೀನಿ.
ಏನ್ ಚುರು ಚುರು ಬಿಸಿಲೈತಿ, ಏನ್ ಕತಿ. ಮುಂಜಾನೆ ಅಂಕ್ರು ಕೆಲ್ಸಕ್ಕೆ ಹೋಗಿ ಬನ್ನೆ. ಮಧ್ಯಾಹ್ನ ಒಂದು ತಾಸು ಮಕ್ಕೊಂತೀನಿ. ಮಕ್ಕೊಂಡು 2:30 ಸುಮಾರ ಮತ್ತೆ ಬಾ ಅಂತ ಹೇಳ್ಯಾರ. ಇನ್ನಟ್ಟು ಹೆಚ್ಚಿ ಪಗಾರ ಹಾಕಿ ಕೊಡ್ತೀನಿ ಅಂತ ಹೇಳ್ಯಾರ. ಮಧ್ಯಾಹ್ನ ಮ್ಯಾಗಟ್ಟು ಹೋಗ್ತೀನಿ. ರಾಮಿ, ಏನ್ ಮಾಡಕತ್ತಿ? ಹೇಳ ಮ್ಯಾಕ, ಹೇಳ ಮ್ಯಾಕ.
ಹ್ಞೂ, ಬಂದ್ಬಿಟ್ರೆ ನೀವು? ತಡ್ರಿ, ಇನ್ನೊಂದಿಟ್ಟು ಸಗಣಿ ಸಾರ್ಸೋದೈತಿ, ಕೈ ತಕೊಂಬಂದು ನಿಮ್ಗೆ ಊಟ ಕೊಡ್ತೀನಿ. ಅಷ್ಟೊತ್ತನರೊಳಗೆ ನೀವು ಕೈ ಕಾಲು ಮಕ್ಕ ತಕ್ಕೋರಿ.
ಎಷ್ಟು ಸಲ ಹೇಳ್ತೀನಿ ಇವೆಲ್ಲ ಕೆಲಸ ಮಾಡಬೇಡ, ಬಗ್ಗೆ ಎದ್ದು ಕೆಲಸ ಮಾಡಬೇಡ ಅಂತ ಹೇಳಿದ್ರು ಯಾಕೆ ಮಾಡ್ತಿ?
ಮತ್ತೆ ನಮ್ಮ ಮನೆ ಕೆಲಸ ನಾವ ಮಾಡ್ಕೋಬೇಕಲ್ಲನ್ರಿ.
ರೋಡ್ನ್ಯಾಗ ಬಿದ್ದಿದ್ದು ಸಗಣಿ ಎಲ್ಲ ಪುಟ್ಟಿ ಹಾಕೊಂಡ್ಬಂದು ಮನ್ಯಾಗ ಇದನ್ನೆಲ್ಲ ಸಾರ್ಸ್ ಅಂತ ಹೇಳ್ದವ್ರು ಯಾರು ನಿನಗ? ಇದೆಲ್ಲ ಮಾಡೋದ್ ಬೇಕಾ? ಈಗ ನೀ ತಾಯಿ ಆಗಕತ್ತಿ, ಇದೆಲ್ಲ ಕೆಲಸ ಮಾಡಬಾರ್ದು.
ಕೆಲಸ ಮಾಡ್ಲಿಕ್ಕಂದ್ರ ನಮ್ಮ ಮನಿ ನಡೀತೈತೆನ ನೋಡು. 2 ವಾರ ಆತು ಸಗಣಿ ಸಾರ್ಸಿಲ್ಲ, ಹೆಂಗಾಗೈತಿ ನೋಡ್ರಿ ಮನಿ.
ನೀನ್ ನೋಡಕ್ಕಾಗಿಲ್ಲ. ಹೇಳ ಮೊದ್ಲಿಗೆ ನೀನು, ನೀ ಹೇಳಂದ್ರೆ ಹೇಳ್ಬೇಕಷ್ಟೇ.
ಅಲ್ಲ, ನಾನು ಏನ್ ಮಾಡ್ಲಿ? ಇನ್ನೊಂದು ಇಟ್ಟು ಇತ್ತಲ್ಲ ಇದು ಸಗಣಿ ಸಾರ್ಸೋದು. ಆಯ್ತು ತಗೋರಿ, ಹೊಟ್ಟೆ ಹಸ್ತತಿ ನಿಮ್ಗೆ. ಕೈ ತಕೊಂಬರ್ತೀನಿ ಹೋರಿ, ನೀವು ಕೈ ತಕೊಂಬರೋರಿ.
ನೀ ಕೈ ತಕೊಂಬರು. ಏನಾರ ತಿಂದೀನ ಹೊಟ್ಟಿಗೆ?
ಇದಟ್ಟು ಸಾರ್ಸಿದ ಮೇಲೆ ಹಿಂದೆಗಡೆ ಏನಾರು ತಿಂದ್ರಾತು, ತಿಂದಿಂದ ಮನಿ ಸಾರ್ಸಕ್ ಆಗಂಗಿಲ್ಲ ಅಂತೇಳಿ ಬಿಟ್ಟಿದ್ದೆ.
ಹಂಗ ಇದ್ದಕ್ಕೆಲ್ಲ ನೀನು ಹೊಟ್ಲಿ ಬೇರೆ ಅದಿ. ಹೋಗ್ ಕೈ ತಕೊಂಬರು.
ಅಲ್ಲ, ಇದೊಂದು ಇಟ್ಟಿತ್ತು ಸಾರಿಸ್ತಿದ್ದೆ.
ಹಂಗಾರ ನೀನು ನೆಳ್ಳಿ ಕುಂದ್ರ, ನಾ ಸಾರಿಸ್ತೀನಿ.
ನೀವು ಸಗಣಿ ಸಾರಿಸ್ತೀರಾ? ಬೇಡಪ್ಪ. ನಾ ಅದೆಲ್ಲ ನನ್ನ ಕೆಲಸ. ಈಗ ಕೆಲ್ಸಕ್ಕೆ ಹೋಗಿ ಬಂದಿರಿ, ಸುಸ್ತಾಗೈತಿ, ನೀವು ಆರಾಮ ಮಾಡಿ ಹೋರಿ, ನಾನೆಲ್ಲ ಮಾಡ್ತೀನಿ. ಅಯ್ಯೋ ಹೇಳ್ರಿ, ನಿಮ್ಮ ಕೈಲೇ ಈ ನೆಲ ಸಾರ್ಸಕ್ ಹಚ್ಚಲೇನ? ಬ್ಯಾಡ ಹೇಳ್ರಿ, ನಾ ಮಾಡ್ಕೋತೀನಿ ನನ್ನ ಕೆಲಸನ. ಇದೆಲ್ಲ ಹೆಣ್ಮಕ್ಳು ಮಾಡೋ ಕೆಲಸ, ನೀವೆಲ್ಲ ಮಾಡಬಾರ್ದು ಹೇಳ್ರಿ. ಅಕ್ಕಪಕ್ಕದವ್ರು ನೋಡಿದ್ರೆ ಏನ್ ಅನ್ನಕ್ಕಿಲ್ಲ. ನೋಡಿಕಿ ರಾಮಕ್ಕ ಎಷ್ಟರ ಇರ್ಬೇಕು, ಗಂಡನ ಕೈಲೇ ನೆಲ ಸಾರ್ಸಕ್ ಹಚ್ಚಾಳ ಅನ್ನಂಗಿಲ್ಲನ? ಸರಿ ಹೇಳ್ರಿ.
ಅನ್ನೋ ಅರ್ಧ ಏನ್ ಗಂಟು ಹೋತು? ಇಲ್ಲೇ ಜೀವನ ಮಾಡ್ಬೇಕಾದವ್ರು ನಾನು ನೀನು. ನನ್ನ ಹೆಂಡತಿ ಚಂದಾಗಿರ್ಬೇಕು ಅಷ್ಟೇ. ನನ್ನ ಹೆಂಡತಿ ಹೊಟ್ಟೆಯಾಗ ನನ್ನ ಪಾಪು ಬೀಳಕತೈತಿ, ಅದು ಚಂದಾಗೆ ಇರ್ಬೇಕು. ನಮ್ಮ ಮನೆ ಕೆಲಸ ಮಾಡ್ಕೊಂಡ್ರ ಯಾರು ಏನಂತಾರ ಅನ್ನೋರು ಅನ್ಕೊಲ್ ಬಿಡು. ಅವ್ರೇನ ನಮ್ಗೆ ಬಂದು ಏನಾರ ಮಾಡ್ಕೊಡ್ತಾರನ? ಇಲ್ಲಲ್ಲ. ಈಗ ಬಾಯಿ ಮುಟ್ಕೊಂಡು ಸುಮ್ಮನೆ ಇರ್ಬೇಕು.
ನೀವು ಯಾಕೆ ಹಿಂಗತಿ ಮಾಡ್ತೀರನಪ್ಪ? ನನಗೆ ಭಾಳ ಬೇಸರ ಆಗುತ್ತೆ ನೀವು ಹಿಂಗತಿ ಮಾಡೋದಕ್ಕೆ. ಒಂದೇನು ಕೆಲಸ ಮಾಡಕ್ ಬಿಡಂಗಿಲ್ಲ ನೀವು, ಒಂದಿಟ್ಟು ಬಗ್ಗೆ ಹೇಳಕ್ಕೂ ಬಿಡಂಗಿಲ್ಲಲ್ಲ.
ಬಗ್ಗದು ಹೇಳೋದು ಭಾಳ ಮಾಡಬಾರ್ದಂತ ಹೋಟೆಲಿದ್ದವ್ರು. ಅದಕ್ಕೆ ಹೇಳಾಕತ್ತೀನಿ, ನೀನ್ ಹೋಗು ಕೈ ತಕ್ಕೊಂಡು ಊಟಕ್ಕೆ ತಯಾರು ಮಾಡ. ನಾ ಬರ್ರ ಬರ್ಬರ್ ನೋಡ್ ಕಣ್ಣು ಮುಚ್ಕೊಂಡ್ ತೆಗೆದ್ರಾಗ ಗಾಯ ಇದನ್ನ ಸಾರಿಸ್ಕೊಂಡ್ ಬಂದ್ಬಿಡ್ತೀನಿ ಆತ.
ಯಾವ ಜನ್ಮದ ಪುಣ್ಯ ಏನ್ರಿ, ನಿಮ್ಮಂತ ಗಂಡನ್ ಪಡಿಬೇಕಂದ್ರೆ ಭಾಳ ಪುಣ್ಯ ಮಾಡೇನಿ ನಾನು. ಎಲ್ಲರಿಗೂ ನಿಮ್ಮಂತ ಗಂಡ ಸಿಗಂಗಿಲ್ರಿ.
ಹೊಗಳಿದ್ದು ಸಾಕು, ನಾ ಚಲೋ ಮಗ ಅಲ್ಲಿ. ಈಗ ಒಂದೀಟು ಅದು ನಿನ್ ಕಣ್ಣಿಗೆ ಚಲೋ ಆಗೀನಿ. ನಾನು ಬರೋಬ್ಬರಿ ಇದ್ದಿದ್ದಿಲ್ಲ ನೋಡು. ನಿನ್ ಲಗ್ನ ಆಗಿಂದ ನಾನು ಸಾಚಿ ಆಗೀನಿ ಗೊತ್ತನ ನಿನಗ? ಹೋಗು, ನಾನೇನು ಹೊಗಳುವಷ್ಟು ದೊಡ್ಡ ಮನುಷ್ಯ ಏನಿಲ್ಲ, ಹೋಗು.
ಹುಷವ ನಮ್ಮ ಅಕ್ಕ ಹಡ್ದಾಳ ಹಡ್ದಾಳ, ಆ ಕುಂಡಿ ಕೆಳಗೆ ಹಚ್ಚಿ ಒಂದಿಟ್ ಕುಂದ್ರಕ್ಕಾಗಿಲ್ಲ. ಶಿವ ದೇವ್ರ, ಬರೇ ಅರಿಬಿ ತೊಳೆದಾಗೈತೆವ ಕೈಯಾಗಿನ ಗೆರಿ ಹಿಂಗ ಅರಿಬಿ ತೊಳೆದು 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 ಕೈಯಾಗಿನ ಗೆರಿ ಎಲ್ಲಿ ಸೌತಾವ ಏನಂತಿನ್ನ. ಕುಪ್ಪಡಿಗೆ ಹಾಕಿದೇನ್ಲೇ ಎಂದ್ ಹೊಕ್ಕಳನೋ ಐತಿ ನೀಲವಕ್ಕ. 2 ದಿನದಾಗ ಬ್ಯಾಸರಾಗಿ ಹೋತು. ಇನ್ ತುಸ ಹಾಕ ಕೆಲಸ, ಆಕಿಗೆ ಕುಂತಲ್ಲಿನ ನೀರ್ ಕೊಡೋದು, ಆ ಕುಂತಲ್ಲಿನ ಎಲ್ಲ ಮಾಡ್ಬೇಕವ. ನನಗಂಕ್ರು ಬಗ್ಗಿ ಎದ್ದು ಬಗ್ಗಿ ಎದ್ದು ನಡನ ಬೆನಗೈತೆ ಅಕ್ಕ. 5 ತಿಂಗಳ ಮಠ ಹೋಗಂಗಿಲ್ಲ ಆಕಿ ಗಂಡನ ಮನಿಗೆ. 5 ತಿಂಗಳ ಮಠನ ಅಯ್ಯ ಶಿವನ ಸತ್ತ ಹೋಗ್ತೀನಿ ಯವ್ವ ನಾನು. ನನ್ನ ಕೆಲಸ ಮಾಡೋದಂಕ್ರು ಮೊದ್ಲಕ್ಕೆ ನೀಗಂಗಿಲ್ಲ ಅಕ್ಕ. ಬಡ ಬಡ ಒಂದ್ ತಿಂಗಳು ಇದ್ದು ಕರ್ಕೊಂಡು ಹೋಗ್ಬೇಕವ. ಯಾರು ಮಾಡ್ತಾರೆ ಈಕಿ ಚಾಕ್ರಿನ? ಅವು ಬಂದ್ಗಿಂದ ಹೇಳವ ಮತ್ತೆ ಬೇದಾಡಕ್ ನಿಂದಿರ್ತಾ. ಆಕೇನು ಅವ ಹಂಗ ಅಂತ ಅಲ್ಲನ. ನಮ್ದು ದುಡಿಲಾರ್ದ ಗತಿ ಇಲ್ಲ, ಮತ್ತೆ ಈಕೆ ಬೇಕು ಬಂದು ಜೋಡಾಗ್ಯಾಳ. ಮನ್ಯಾಗ ಮೈನ್ ಹೊರೆ ಕೆಲಸ ಮಾಡ್ಬೇಕು, ಮತ್ತೆ ಹೊಲಕ್ಕ ದುಡಿಯಾಕ ಹೋಗ್ಬೇಕು. ನಮ್ದು ದುಡಿದ ಶಿವ ನೆಲಿ ಇಲ್ಲ. ಈಗ ನೋಡು ಅವ್ವ ಸಾಲ ಮಾಡಿ ತತ್ತಿ ತರಕ್ ಹೋಗ್ಯಾಳ. ಅದನ್ನ ಸಾಲ ನಾವು ಹರಿಬೇಕಿಲ್ಲ. ಈಕೇನು ನೀಲವಕ್ಕ ತಿಂದು ತನ್ನ ಕೂಸು ಜೋಪಾನ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾಳ. ನಾಳೆ ಆದ್ರೂ ಮತ್ತೆ ನಮ್ದು ಹಂಗ ಅಲ್ಲಲ್ಲೇ. ಮತ್ತೆ ಈಗ ಆಕಿದು ಬಾಣೆತನ ಐತಿ, ಮಾಡಿಸ್ಕೊಂಡು ಹೊಕ್ಕಳ. ನಾನು ಈ ಸತಿ ಜಾತ್ರೆಗೆ ಒಂದ್ ಜೊತೆ ಅರ್ಬಿ ತಗೋಬೇಕು ಅಂತ ಅನ್ಕೊಂಡೆ. ನೋಡ್ಗ ಈ ಲಂಗ ಅಂಕ್ರು ಹರಿದ್ ಬಿಟ್ಟತಿವ. ಇದನ್ನ ಲಂಗ ಆಗ ಕೈ ಒಳಗೆ ಹಾಕೊಂಡಿನಿ, ಹಾಕೊಳಕ್ ಅರಿಬಿಲ್ಲ ನಮಗ. ಹಂಗ ಅಂದಷ್ಟು ಯಾವ್ದು ಸುಲಭ ಅಲ್ಲ. ನಾನು ಆ ರೊಕ್ಕ ತೆಗೆದಿಟ್ಟು ಒಂದ್ ಜೊತೆ ಲಂಗ ಬ್ಲೌಸ್ ತಗೋಬೇಕಂದ್ರ ಈಕೆ ಬೇಕು ಬಂದ್ ಜೋಡಾದ್ಲು. ಇನ್ ದಿನ ದುಡಿದು ಬರೀ ಈಕಿಗೆ ತಂದು ಹಾಕೋದು, ಕೊಬ್ಬರಿ ಖಾರ ಅಂತ ಆದಂತ ಈದಂತ ಅಂತೇಳಿ. ಅಕ್ಕ ನಿನಗೇನು ಅನ್ಸಂಗಿಲ್ಲನ? ನನಗಂಕರು ಯಾಕಪ್ಪ ಬಡ್ರ ಮನ್ಯಾಗ ಹುಟ್ಟಿದ್ವಿ ಅನಿಸ್ಬಿಟ್ಟತ್ವ. ಏನು ಮಾಡಕ್ಕಾಗಂಗಿಲ್ಲ. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆವ. ನಮ್ಮ ಹಣೆ ಬರನ ಇಷ್ಟೈತಿ, ಏನ್ ಮಾಡಕ್ಕಾಗಂಗಿಲ್ಲ. ಅದು ನಿಮಿಷಕ್ಕೊಮ್ಮೆ ಹುಚ್ಚು ಐತೈತಿ, ನಿಮಿಷಕ್ಕೊಮ್ಮೆ ಕಕ್ಕಸ್ ಮಾಡ್ತೈತಿ. ಆಕೆ ನೀಲಕ್ಕ ಹಂಗ ತಗದು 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 ಒಂದು ಪುಟ್ಟ ಒಗದು ಬಿಡ್ತಾ. ಅವನ್ನ ಒಗದು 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 ನನಗೆ ಸಾಕಾಗಿ ಹೋಗುತ್ತೆ. ಅಲ್ಲನ ನನಗರ ಒಂಥರ ಹೀಸಿ ಬಂದಂಗಾಗತ್ವಾ. ಖುಷಿನ ಅರ್ಬಿ ತೊಳ್ಯಾಕ ಮೊನ್ನೆ ಅವ್ವ ಶಿಸ್ತ ಬೇದ್ಲು, ತೊಳಿಬೇಕು ಏನಾಗುತ್ತ, ನಾಳೆ ನಿಮ್ದು ಲಗ್ನ ಮುಹೂರ್ತ ಆಗಿಂದ ನಾಳೆ ನಿಮಗೂ ಮಕ್ಳು ಮರಿ ಹಾಕವು, ಯಾವಾಗ ಹೆಂಗ್ ಮಾಡ್ತೀರಿ, ಹಿಂಗ ಹೇಸ್ಕೊಂತೀರನ ಅಂದ್ಲು. ಆಕೆ ಯಾವ ಅಂತ ಬಿಡು, ನಾಳೆ ನಮ್ದು ಬಣಿತನ ಮಾಡಕ್ ಬರ್ತಾ ನೋಡುನು. ಯಾರು ಬರಂಗಿಲ್ಲ ಹೇಳು, ಈಗೆಲ್ಲ ಮಾಡಿಸ್ಕೊಂಡು ಹೊಕ್ಕ. ಏನೋ ನಾವು ದೊಡ್ಡರಾಗಿ ಹುಟ್ಟುದು ಬೀಸಿ, ಈಗೆಲ್ಲ ಮಾಡ್ಕೊಂಡು ಹೊಕ್ಕ ಆಕಿ ದೊಡ್ಡಾಕಿ, ನಾವು ಸಣ್ಣರು ಇವ್ರು ಚಾಕ್ರಿ ಮಾಡ್ಬೇಕು. ನಾ ಹಡ್ದ ಮುಂದೆ ಬರ್ತಾ ಅಂತೇಳೇನು, ಅಯ್ಯ ನನ್ನ ಮನಿ ಬಾಳೆ ಐತವ ಅಂತ ಹೇಳ್ತಾಳ. ಮಾಡ್ದವ್ರು ಮಾಡೇ ಹೋತು, ನಾಳೆ ಯಾರು ಬರಂಗಿಲ್ಲ. ಅದಕ್ಕ ನಾನು ಗೊತ್ತಾಗ್ಬಿಟ್ಟೈತವ ನಡಿ ಹೇಳ್ತ. ಇನ್ಮ್ಯಾಗಿಂದ ಅವಾಗ ರೊಕ್ಕನೂ ಭಾಳ ಕೊಡಂಗಿಲ್ಲ ನಾನು, ದುಡಿಯಾಕೋದಿದ್ದು ಕೊಟ್ಟು ಆಕಿಗೆ ಇವ್ರು ಮಾಡ್ತಾ. ಮೊನ್ನೆನೂ ನೋಡಿದಿಲ್ಲ, ಅಷ್ಟು 3 ಮಂದಿ ಮೈನ್ ಹರಿ ದುಡಿದ್ವಿ. ಆಕಿಗೆ 4ನೇ ತೂಕ ಬಂಗಾರ ಮಾಡಿ ಬಂದ್ಲು. ಈಗನು ಕೂಸು ಹಡ್ಕೊಂಡು ಹೋಗೋ ಮುಂದಾಗ ಇನ್ನು ಬಂಗಾರ ಬೆಳ್ಳಿ ಅದನ್ನ ಇದನ್ನ ತರ್ಬೇಕಂತ ಮತ್ತ ನಮ್ದ ಮುಕುಳಿ ಹರಿಯೋದು. ಅದಕ್ಕವ ಇಂಥ ಪರಿಸ್ಥಿತಿ ಯಾರಿಗೆ ಬರಬಾರ್ದು ಯಾಕ.
ಶಾರದಾ, ಕುಪ್ಪಡಿಗೆ ಹಾಕಿಯಾ?
ಹಾಕೇನಿ. ಯವ್ವ ಹೋಗಬೇ, ನನಗೆ ಕೆಲಸ ಮಾಡೋದು ನೀವಂಗಿಲ್ಲ, ಹೊಲ್ದಾಗ್ನು ದುಡಿದು ಬರ್ಬೇಕು, ಮನ್ಯಾಗ್ನು ಇಟ್ ಕೆಲಸ ಮಾಡ್ಬೇಕು, ಆಗ ಹೋಗತ್ತಾಗ. ಆಕೆ ಅಂದೊಕ್ಕಳ ನಿಲವಕ್ಕ ನೋಡು, ಬಗ್ಗಿ ಎದ್ದು ಬಗ್ಗಿ ಎದ್ದು ನಡನ ಬ್ಯಾನಿಗೈತೆ ನಂದು ನೆಟ್ಟ ನಿಂದ್ರಕ್ ಬರವಲ್ದು ನಡ.
ಈ ಸ್ವಾದಿಗಡಿ ಆಕಿ ಯಾರ ಹೊರಗ್ನಕಿನ? ನಿಮ್ಮ ಅಕ್ಕಲ್ಲ ಆಕಿ? ಆಕಿನೂ ಹಡಿಲಿಕ್ಕಂದ್ರೆ ಎಲ್ಲ ಕೆಲಸ ಮಾಡ್ತಿದ್ಲಿಲ್ಲ.
ಈಗ ಹಡ್ದಾಳ ಎದ್ದಕ್ಕಿ ಕೆಲಸ ಮಾಡೋಕ್ಕಾಗತ್ತನ? ಒಂದು 1.5 ತಿಂಗಳ ನಾವು ಮಾಡೋಣ ಆತಾಗ ತಂತ ಮಾಡ್ಕೊಂತ ಆತಾಗ ಗಂಡನ ಮನೆಗೆ ಹೋಗ್ತಾಳ. ಆಕೇನು ಇಲ್ಲೇನು ಭಾಳ ದಿನ ಇರ್ತಾಳ? ಲಗ್ನ ಆಗಿಂದರ ಆಕಿ ಗಂಡ ಎಲ್ಲಿ ಭಾಳ ದಿನ ಬಿಟ್ಟಾನ? ಏನು ಇನ್ನೂ ಒಂದು 5 ತಿಂಗಳು ಬಿಡ್ತಾನ ಇಲ್ಲ, ಎಲ್ಲಿ ಮೂರಾಗ ಕರ್ಕೊಂಡು ಹೋಗ್ತಾನ ಗೊತ್ತಿಲ್ಲ.
ನೀ ಎಲ್ಲ ಅಂತಿ ಬಿಡವ, ನಾಳೆ ನಮ್ದು ಮಾಡಕ್ ಬರ್ತಾಳ ಅನ್ನಕ್ಕೆ ಅಕ್ಕ. ಈಗ ನಾವೆಲ್ಲ ಮಾಡ್ತೀವಿ, ಸಾಲ ಸೋಲ ಮಾಡಿ ಎಲ್ಲ ಮಾಡಿ ಕೊಟ್ಟು ಕಳಿಸ್ತೀವಿ. ನಾಳೆ ಬರ್ತಾಳನು, ನಾ ಹಡ್ದಾಗ ಬರ್ತಾಳ ನೋಡುನು.
ಆಕೆ ಹೆಂಗ್ ಬರ್ತಾಳವ? ನಾ ಅದೇನಿಲ್ಲ ಹಡತ್ತಾಯಿ, ಯಾಕ ನಾನು ಮಾಡ್ತೀನಿ, ನೀವು ಯಾಕೆ ತಲೆ ಕೆಡಿಸ್ಕೊಂತೀರಿ?
ಸಣ್ಣರಾಗಿ ಒಟ್ಟ ಹುಟ್ಟಬಾರ್ದು. ಬರೇ ಮನಿ ಕೆಲಸ ಮಾಡಿಸ್ಕೊತೀರಿ.
ಹಂಗೆಲ್ಲ ಅನ್ಬಾರ್ದವ, ಇದು ಜಗತ್ತಿನ ನಿಯಮ ಐತಿ. ಹಾಂ, ಮತ್ತೆ ಇದು ತವ್ರ ಮನೆ ನಿಯಮ, ನಾ ನಿಮ್ದು ಮತ್ತೆ ಮಾಡ್ತೀನಿ ಇಲ್ಲ, ಹಂಗ ಹಾಕಿದ್ದು ಮಾಡಿ ಕಳ್ಸಬೇಕು. ನಿಮ್ಮ ಮಾಮಾರು ಬರ್ತಿದ್ದಂಗೆ ಅದಾರ ಇವತ್ತ, ಬಡ ಬಡ ದಗದ ಮಾಡ್ರಿ. ಹಾಂ, ರೊಟ್ಟಿ ಪಲ್ಯ ಮಾಡಿಟ್ಟಿನಿ, ಹಾಂ ಬುತ್ತಿ ಕಟ್ಕೊಂಡು ಹೋರಿ.
ಈಗ ನೋಡು, ಒಂದ್ ಆಸಿರಿ ಮನ್ಯಾಗ ಕುಂದ್ರದ್ ನೀನು. ಈ ಮೂರು ಮಂದಿ ದಿನ ಕೂಲಿ ಕೆಲ್ಸಕ್ಕೆ ಹೋಗಿದ್ವಿ, ಆವಾಗ ಏನ್ ಅನಿಸ್ತಿದ್ದಿಲ್ಲ. ಈಗ ನಮ್ಮ ಇಬ್ರು ದುಡುಕಿ ಮ್ಯಾಗ ನೋಡು ನಮ್ಮ ಮನಿ ನಡೆಯೋದು. ಈಗ ಜಾತ್ರೆ ಒಂದ್ ಕಾಲಾಗ ಬಂತು, ನಮ್ಮ ಮರಿವೆಲ್ಲ ಹರಿದು ಚಿನಾಚಿದ್ರಾಗ್ಯಾವ. ಅರ್ಬಿ ತಗೋಬೇಕಂದ್ರ ಈಕೆ ಬೇಕು ಬಂದ್ ಜೋಡ ಆದ್ಲು.
ಹಂಗತಿ ಅನ್ನಕ್ಕೆ ಹೋಗ್ಬೇಡವ. ನೀಲವ್ ಕೇಳಿಸ್ಕೊಂಡ್ರೆ ಮನ್ಸಿಗೆ ನೋವು ಮಾಡ್ಕೊಂತ ಆಕಿಗೇನು ಅನ್ನಕ್ಕೆ ಹೋಗ್ಬೇಡ್ರವ. ಯಾಕ ಆಕಿ ಮೊದ್ಲೇಕ ಲಗ್ನ ಆಕಿಂತ ಮುಂಚೆ ಆ ಮನ್ಯಾಗ ಏನು ದುಡಿದು ಹೋಗಿಲ್ಲ ನಾವು. ಆಕಿನೂ ಮತ್ತೆ ನೀವು ಎಲ್ಲಾರು ಸಣ್ಣಾರಿದ್ರಿ, ಮೊದ್ಲೇಕ ಕೂಲಿ ಕೆಲ್ಸಕ್ಕೆ ಹೋಗಿ ನಿಮ್ಮನ್ನ ಜೋಪಾನ ಜತ್ನ ಮಾಡಿಲ್ಲ ಆಕಿ. ಹಾ, ನಿಮ್ಮನ್ನ ಸಾಕಿಲ್ಲ ಆಕಿ. ಈಗಂತೀರೇನ ಹಂಗತಿ ಹಂಗತಿ ಅನ್ನಬಾರ್ದವ. ಹೆಣ್ಮಕ್ಳ ಗುಣ ದೊಡ್ಡ ಇರ್ಬೇಕು. ಹಾ, ಇಂಥ ಸಣ್ಣತನ ಮಾಡಕ್ ಹೋಗ್ಬಾರ್ದು. ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರವ. ನೋಡು, ರೊಕ್ಕ ರೂಪಾಯಿ ಅರಿಬಿ ಇದು ಸಿಗ್ತತಿ, ಆದ್ರ ಪ್ರೀತಿ ಸಿಗ್ತತೆನ? ಒಮ್ಮೆ ಕಳ್ಕೊಂಡಿದ್ದು ಹೊಳೆ ಸಿಗಂಗಿಲ್ಲ ನೋಡುವ. ನಾಳೆ ನಾನೇನು ಬಿದ್ದು ಹೋಗು ಮೂಳ, ನಾಳೆ ನಿಮಗೆ ಯಾರದಾರವ? ಹಾ, ನೀವ ಅಕ್ಕ ತಂಗಿ ಚಂದಾಗ ಹೊಂದ್ಕೊಂಡು ಹೋಗ್ಬೇಕು. ಹಂಗೆಲ್ಲ ಮಾತಾಡಬಾರ್ದು. ಹೋರಿ, ದಗದ ಮಾಡಿ ಹೋರಿ.